अरे अरे कुछ गिरा।
ಫ್ರೆಂಡ್ಸ್, ನಮ್ಮ ದೋಸ್ತರು ಎಲ್ಲರೂ ಪೂರಾ ಹಿಂದಿ ತಗೊಂಡು ಊದಿ ಊದಿ ನಮ್ಮ ತಲೆ ಎಲ್ಲ ಹಾಕ್ಲತ್ತಾರ.
10 ರೂಪಾಯಿ ಒಂದು, 10 ರೂಪಾಯಿ ಒಂದು, 10 ರೂಪಾಯಿ ಒಂದು, 10 ರೂಪಾಯಿ.
तो चलिए शुरू करते हैं।
ನಮಸ್ಕಾರ ರೀ ಎಲ್ಲ ಬೆಂಕಿ ಮಂದಿಗೆ, ನಮ್ಮೊಂದು ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸೊ ನಾವು ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ, ನಮ್ಮೂರಿಂದ ಒಂದು 30ರಿಂದ 35 ಕಿಲೋಮೀಟ್ರ್ ದೂರ, ಅಂದರೆ ಹುಮ್ನಾಬಾದ್ ಜಾತ್ರೆ ಮಹೋತ್ಸವ, ವೀರಭದ್ರೇಶ್ವರ ಜಾತ್ರೆ ಮಹೋತ್ಸವ ವರ್ಷಕ್ಕೊಂದು ಸಾರಿ ಆಗುತ್ತೆ, ಜನವರಿ ಇಲ್ಲ ಫೆಬ್ರವರಿಲಿ. ಸೊ ಈ ಒಂದು ಜಾತ್ರೆ ಮಹೋತ್ಸವ ನೋಡೋಕ್ಕೆ ರಾಜ್ಯದ ಮೂಲೆ ಮೂಲೆಯಿಂದ ಜನರು ಬರ್ತಾರೆ. ಸೊ ಆ ಜಾತ್ರೆ ಮಹೋತ್ಸವ ನಾವು ನೋಡೋಕ್ಕೆ ನಮ್ಮ ಕಣ್ಣಿಂದ ಹೋಗ್ತಾ ಇದ್ದೀವಿ. ಅದೇ ಥರ ನಿಮಗೂ ತೋರಿಸ್ಬೇಕಂತ ಹೋಗ್ತಾ ಇದ್ದೀನಿ. ಸೊ ನಮ್ಮದು ಒಂದು ಗೆಳೆಯರ ಬಳಗ ಇದೆ. ಸೊ ಅದು ಗೆಳೆಯರ ಬಳಗ ಹೊರಗಡೆ ಇದೆ. ಯಾವ ಥರ ಹೋಗ್ಬೇಕು, ಹೇಗೆ ಹೋಗ್ಬೇಕು ಅಂತೇಳಿ ಯಾವುದೇ ಕಾರಣಕ್ಕೂ ನನಗಂತೂ ಐಡಿಯಾನೇ ಇಲ್ಲ. ಸೊ ನಮ್ಮ ಫ್ರೆಂಡ್ಸ್ ಯಾವ ಥರ ಹೇಳ್ತಾರೆ ಅಂತ ಹೋಗಿ ನೋಡೋಣ, ಯಾವ ಥರ ಹೋಗ್ತೀವಿ ಯಾವ ಥರ ಇಲ್ಲ ಅಂತೇಳಿ ನಿಮಗೆಲ್ಲನೂ ಅಪ್ಡೇಟ್ ಮಾಡ್ತಾಯಿದ್ದೀನಿ. ಯಾವುದೇ ಕಾರಣಕ್ಕೂ ನಮ್ಮ ವೀಡಿಯೋ ನೀವು ಸ್ಕಿಪ್ ಮಾಡದೆ ಥರ ನೋಡಿರಿ. ಸೊ ಮತ್ತೊಬ್ಬರು ಹೊಸದಾಗಿ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ಲಿ ಬಂದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಎಷ್ಟು ಹೇಳ್ತಾ ಮತ್ತೆ ಮುಂದ್ಗಡೆ ಏನಾಗುತ್ತೆ ಅಪ್ಡೇಟ್ ಕೊಡ್ತಾ ಇರ್ತೀನಿ, ಸ್ಕಿಪ್ ಅಂತೂ ಮಾಡೋಕ್ಕೋಗ್ಬೇಡಿ. ಸೊ ಹೋಗೋಣ ಬನ್ನಿ.
ಇನ್ನ ನಿನಗೆ.
ಸೊ ಫ್ರೆಂಡ್ಸ್, ನಮ್ಮ ಜೊತೆ ನಮ್ಮ ತಮ್ಮರಾದಂತಹ ಪವನ್ ಅವರಿದ್ದಾರೆ. ನಾನು ಇವನು ಹೋಗ್ತಾ ಇದ್ದೀವಿ ಇಲ್ಲಿಂದ. ಅದರಷ್ಟರಲ್ಲೇ ಮುಂದ್ಗಡೆ ಹೋದರೆ ಇನ್ನೂ ನಮ್ಮ ಜಾಸ್ತಿ ಫ್ರೆಂಡ್ಸ್ ಇದ್ದಾರೆ. ಯಾವ ಥರ ಹೋಗ್ಬೇಕಂತೇಳಿ ಮುಂದ್ಗಡೆ ತೋರಿಸ್ತಾ ಇರ್ತೀವಿ. ನಮ್ಮ ಫ್ರೆಂಡ್ಸ್ ಯಾರ್ಯಾರು ಬರ್ತಾರೆ ಅಂತೇಳಿ ಎಲ್ಲನೂ ಅಪ್ಡೇಟ್ ಮಾಡ್ತಾ ಇರ್ತೀವಿ. ಸೊ ಈ ವಿಡಿಯೋ ಯಾರೇ ಸ್ಕಿಪ್ ಮಾಡದೆ ನೋಡಿರಿ. ಸೊ ಬರ್ರಿ, ಮುಂದಕ್ಕೆ ಏನಾಯ್ತದ ತೋರಿಸ್ತೀವಿ. ಫ್ರೆಂಡ್ಸ್ ನೋಡ್ರಿ, ಈಗ ಈಸ್ ಮಂದಿ ನಡ್ದೇವಿ ನಮ್ಮ ಪರ್ಗಳೆಲ್ಲ. ಈಗ ಅಣ್ಣವ್ರ, ಇಲ್ಲೊಬ್ರು ಅಣ್ಣವ್ರ, ಇಲ್ಲೊಬ್ರು ಪವನು, ಸುಧಾಕರ್, ಬಸವರಾಜು. ಈಗ ಇಲ್ಲೊಬ್ಬ ನಮ್ಮ ಸಿಮಾನ ಇದ್ರೊಳಗೆ ಒಂದು ಆಟೋದಾಗ ನಡ್ದ ನೋಡ್ರಿ. ಈಗ ಬಯತಿರಿ ಇಲ್ಲೊಂದು ಗಾಡಿ ನೋಡ್ರಿ. ಈಗ ನಡ್ರಿ, ಮತ್ತೆ ಯಾಕೆ ತಡ, ಈಗ ಮುಂದಕ್ಕೆ ಬಿಡ್ರಿ ನೋಡ್ರಿ. ಈಗ ಫ್ರೆಂಡ್ಸ್, ಈಗ ನಮ್ದು ಟಾಮಿ ಬಿಡಲಾಗ್ಯದ ನಮಗೀಗ. ಸೊ ಟಾಮಿ ಬಿಡಲ್ಲ, ಏ ಬಾಯ್ ಬಾಯ್ ಸಿಗರ್ ನಾಳೆ ಸಂಜೆ. ಸೊ ಇಲ್ಲಿ ನೋಡ್ರಿ ಈಗ. ಸೊ ನಾವೆಲ್ಲ ಈಸ್ ಮಂದಿ ನಡ್ದೇವ್ರಿ. ಈಗ ಅಲ್ಲೊಂದು ಆಟೋದ, ಇಲ್ಲೊಂದು ಆಟೋದ. ಈಸ್ ಮಂದಿ ಪಾರಬಟ್ಟಿ ಪರ್ಗೊಳವ, ಈಸ್ ಮಂದಿ ಪಾರಬಟ್ಟಿ ಪರ್ಗೊಳವ. ಇದೊಂದು ಹ್ಯಾಂಗ ಒಳದ್ ನೋಡ್ರಿ ಈಗ. ಸೊ ಇಲ್ಲಿಂದ ಒಂದು 30-35 ಐತಣ್ಣ, ಒಂದು 40 ಕಿಲೋಮೀಟರ್ ಐತಂದ. ಸೊ ಬರ್ರಿ ಮುಂದಕ್ಕೆ ಏಟ್ ಅಪ್ಡೇಟ್ ಏಟ್ ಐತದ ಒಟ್ಟು ತೋರ್ಸ್ಕೊತಾ ಇರ್ತೇವೆ. ಯಾರು ಭೀ ಸ್ಕಿಪ್ ಮಾಡಲ್ಲ ನೋಡ್ರಿ. ಸೊ ನೋಡ್ಬಿಡ್ರಿ.
ಶಿವಾಜಿ ಮಹಾರಾಜ್.
ಶಿವಾಜಿ ಮಹಾರಾಜ್ ಕಿ ಜೈ, बोलो भारत माता की जय, वंदे मैं किसी को इस नाम का खुदा गवाह। माता की जय, जय श्री राम, बोलो भारत।
ಜೈ ಶ್ರೀರಾಮ್.
ಟೋಲ್ ಗೇಟ್, ಟೋಲ್ ಗೇಟ್ ಬಂದೇವ್ರಿ, ಟೋಲ್ ಗೇಟ್. ಇಲ್ಲಿ ನೋಡ್ರಿ ಈಗ ಪುಷ್ಪ ಹೆಂಗ್ ಒಯ್ಲತ್ತಾರ ನೋಡ್ರಿ ಈಗ. ಪುಷ್ಪ ಒಯ್ಲತ್ತಾರ ನೋಡ್ರಿ ಈಗ. ಪೂರಾ ಚಂದದ ಗಂಧದ ಗಿಡ ಬಗ್ಗದೆ ಇಲ್ಲ ಅವ್ರು ಬಗ್ಗದೆ. ಹಲೋ, ಎಲ್ಲಿ? ಹಲೋ, ಪುಷ್ಪ ದಂಧೆ ಮೇ ಮಜಾಕ್ ನೈ ಕರ್ತಾ.
ಏ ಬಾಗೆ
ಸೊ ನಿಮಗೆ ಯಾವ ತರ ಫೀಲ್ ಅನ್ಸ್ಲತ್ತರಿ? ನಾವು ಹೋಗ ಈ ಇಟ್ it ಬಿಚಂದ್ರಿ ಪರ್ವ ಸರಿ ನಡ್ದೇವಲ್ಲ,
ನಮಗ್ ತೋಲ್ ಚಳಿಗೆ ಜಾತ್ರೆ ಆಸಾಗದ. ಆ ಬಿಸಂದ್ರಿ ಬೋಳಿ ಇವನೇ ನಮ್ಮಲ್ಲ ಒಬ್ಬನೇ.
ಬಿಚಂದ್ರಿ ಸರಿ ನಡ್ದೇವ್ರಿ, ಬಿಚಂದ್ರಿ ಸಿಂಹನ್ ಸರಿ.
Hi friends, this is
ಸುಮ್ಮನೆ ಜಾತ್ರೆ.
ಕಬ್ ಕಬ್ ಉರ್ಲತ್ತೆ ಅಂತ ಹೇಳಿ ಕಬ್ ಉರ್ಲತ್ತೆ.
ಹಾಯ್ ಫ್ರೆಂಡ್, ಕಬ್ಬಿನ ಲಾರಿ ಕಾಣ್ತ, ಎಲ್ಲಿ ಕಬ್ಬಿನ ಡಾಕ್ಟ್ರಿ ಕಾಣ್ತಾನ, ಕಬ್ಬು ನಿಂದಿರ್ತಾನ.
ಕಬ್ ತಿನ್ಬೇಕು, ಸ್ಟಾಮಿನ ಬರ್ತದ.
ಇದೇನು ಯಾವ್ದಾರ ಡಾಕ್ಟ್ರಿಗೆ ತೋರ್ಸ್ಬೇಕಾ ಏನ ಯಾರಿಗಾರ ತೋರ್ಸ್ಬೇಕಾ? ಈಗ ನೋಡ್ರಿ ಹಿಂಗ್ ಮಾಡ್ತಾನೆ ಫ್ರೆಂಡ್ಸ್, ಏನ್ ಮಾಡೋಣ ಇಂತ ಇಂತ.
ಸೊ ಒಂದರ ಕಪ್ಪಿ ನೀವು ಅಂದ್ರೆ ಫಸ್ಟ್ ಟೈಮ್ ನಡೆದಿರಿ ಏನು? ಒಂದರ ಕಪ್ಪಿ ಹೋಗಿರಿ ನೀವು?
ಏ ಇಲ್ಲಪ್ಪ, ನಾವು ಹೋದ ವರ್ಷ ಹುಮ್ನಾಬಾದ್ದಾಗ ಇದ್ದೀವಿ, ಈ ವರ್ಷ ನಡೆದೇವಿ ಇಲ್ಲಿಂದ.
ಹುಮನಾಬಾದ್ ಜಾತ್ರೆ ಅವ್ರು ನೋಡ್ರ, ನಾವು ನೋಡಿಲ್ಲ, ಫಸ್ಟ್ ಟೈಮ್ ನೋಡದೇವಿ.
ಈ ವರ್ಷ ಅವ್ನ ಗ್ಯಾಂಗ್ ನಡೆದೇವಿ, ಇನ್ನೊಂದು ಆಟೋ ಹೊಂಟದಿಂದ.
ಆನ್ the gang ಅಂದ್ರೆ ನಮ್ಮ ಗೆಳೆಯರ ಬಳಗ ಎರಡು ಆಟೋ ತಗೊಂಡ್ ನಡೆದೇವಿ. ಒಂದು ಆಟೋ ಇಲ್ಲ ಅದ ನೋಡ್ರಿ ಈಗ, ಇನ್ನೊಂದು ಆಟೋ ಬರೋದ್ರಾಗ ಅದ. So coming soon. So ಯಾರು ವಿಡಿಯೋ
अरे अरे, कुछ गिरा देख रहे, कुछ गिरा देख रहे, लगा नहीं।
ಆಟೋ ಬಂದ್ ನೋಡ್ರಿ ಕಲಿಕ.
ಬಂದೇವ್ ನೋಡ್ರಿ ಹುಮ್ನಾಬಾದ್ ಒಳಗಿನ 1 ಕಿಲೋಮೀಟರ್ ಏನದ ಮೇ ಬಿ. ಸೊ ಗಾಡಿಗಳು ಬಿಡಲಾಗ್ಯಾರ ಒಳಗೆ. ಸೊ ಇನ್ನೊಂದು ಆಟೋ ನಮ್ದು ಹಿಂದದ, ಪೂರಾ ಲಾಸ್ಟ್ ಚಳಿಗ್ಲತ್ತವ್ರಿ ಬಾಯ್ಸ್. ಸೊ ನೋಡ್ರಿ, ಇನ್ನೊಂದು ಆಟೋ ನಮ್ದು ಹಿಂದದ. ಸೊ ನೋಡ್ರತ್ತಾಡ್ರಿ, ಹೊಂಟಾರ ಏನು ಮಾಡತ್ತಾರ. ಗಾಯ್ಸ್, ಬಂದೇಗ ನಮ್ಮ ಪಾರ್ಕಿಂಗ್ ಎರಡು ಬಂಗಾರಿಗಳಿಗೆ ಹಚ್ಚಿದೇವಿ ಇಲ್ಲಿ, ಪೂರಾ ಈ ಡೇಂಜರ್ ಹಚ್ಚಿದೇವಿ. ಸೊ ಪರ್ಗಳು ನಡ್ದೇವ್ರಿ, ಬರೋಬರ್ ಬರ್ರಿ, ಸಟ್ ಅಂತ ಬರ್ರಿ, ಪರ್ಗಳು ಹೊಂಟವ. ಸೊ ನಡ್ದೇವ್ರಿ, ನಾವು ಭೀ ನಡ್ದೇವಿ. ಈಗ ಬೆಂಕಿ ಏ ಪಾರಾವಟಿ ಪರ್ಗಳೇ ಇಲ್ಲವಾಗೆ. So on the gang boys.
ಏನ್ ಕಾಣತ್ತದ ಒಣ ವಿಡಿಯೋದಾಗ ಒಣ ಅದೇ ಕಾಣತ್ತದ.
ಇದೇ ಕಾಣಿಸ್ಬೇಕು. ಬೋಲೋ ಭಾರತ್ ಮಾತಾ ಕಿ ಒಂದೇ, ಬೋಲೋ ಭಾರತ್ ಮಾತಾ ಕಿ, ಬಜರಂಗ ಬಲಿ ಮಹಾರಾಜ್ ಕಿ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ. ಆಲ್ರೆಡಿ ಫೈನಲಿ ಬಂದೇವಿ ಈಗ ಗುಡಿಗೆ ಹೋಗ್ಲಕ್ಕ ಅಂತೇಳಿ ನಡ್ಕೋತ ನಡ್ದೇವಿ, ಗಾಡಿ ಹೊರಗೆ ಹಚ್ಚಿದೇವಿ. ಸೊ ನಡ್ದೇವ್ರಿ ಈಗ ಇಟ್ಟು ಪಬ್ಲಿಕ್ ಅದ ನಮ್ದು ಇಟ್ಟು, ಮತ್ತು ಹಿಂದಿನ ಬರೋದ್ರಾಗ ಅದ. ಸೊ ನೋಡ್ರಿ.
ಹಾಯ್ ಫ್ರೆಂಡ್ಸ್, ಹುಮ್ನಾಬಾದ್ ಜಾತ್ರೆಗೆ ಬಂದಿದ. ಭಾಳ ಪಬ್ಲಿಕ್ ಅದ. ಪಬ್ಲಿಕ್ ನೋಡಿ ನನಗಂತೂ ಶಾಕ್ ಆಗ್ಲತ್ತದ. ನೋಡ್ರಿಕ, ನಮ್ಮ DJ bus ಇಲ್ಲೇರ, ಇವಾಗೆ ಸಿಕ್ಕ್ಯಾರ. ಈಗ ನೆಕ್ಸ್ಟ್ ಎಲ್ಲ ಮುಂದೆ ತಗೊಂಡು ಹೋಗಿ ಹೋಗಿ ನಮ್ಮ ತಲೆ ಎಲ್ಲ ಹಾಕ್ಲತ್ತಾರ. ನಮ್ DJ bus ನಮ್ ಸಂಗಟ ಹೊಂಟ್ರ. ಪುಂಗಿ ಉಬಲ್ದಪ್ಪಲೆ ಭಾಳ ಶಾಂತ ಮನುಷ್ಯರು.
ಇಲ್ಲ, ಇವು ಎಲ್ಲ ಪುಂಗಿ ಉಬರ್ ಹೌದ್ರ.
DJ ಅವರ ಆರ್ಡರ್ ಇದ್ರೆ ಇವ್ರಿಗೆ ಆರ್ಡರ್ ಕೊಡ್ರಿ.
ಇಲ್ಲ, ಹಂಗಲ್ಲ. ಯಾರ ಜಾಳ ಹೊಲ್ದಾಗ ಹಕ್ಕಿ ಹೊಡ್ಲಾಕ ಹೋದ್ರು ಹಕ್ಕಿ ಪೂರಾ ಹೊಡಿತಾವ. ವಾದ್ಮಿ ಕೂಡಲು ಪೊಲೀಸ್ ಹೊಡಿತಾವ, ಭಾಳ ಡೇಂಜರ್ ಪುಂಗಿಗೆ.
ನೋಡ್ರಿಕ, ಎಲ್ಲ ನಮ್ದು ಫ್ರೆಂಡ್ಸ್ಗಳೆಲ್ಲ ಭಾಳ. ಹುಮ್ನಾಬಾದ್ ವೀರಭದ್ರೇಶ್ವರ ಜಾತ್ರಾ ಭಾಳ ಭಾಳ ರಶ್ ಅದ ಪಬ್ಲಿಕ್ಕು. ನಮ್ ಕಿವಿ ಅಂತ ಹಡಾಕತ್ತಾರ, ಭಾಳ ಹಡಾಕತ್ತಾರ ಅಂದ್ರ ಕಿವಿ ಹಿಂಗ್ ಹಡಾಕತ್ತಾರ, ಹಟ್ಟಿ ಹಟ್ಟಿ 11 ಮಾಡಕತ್ತಾರ. ಏನ್ ಮಾಡಬೇಕಂತ ಗೊತ್ತಾಗ್ಲತ್ತಿಲ್ಲ. ಅವರೆಲ್ಲ ನಮ್ ಫ್ರೆಂಡ್ಸರ, ಅದಕ್ಕೆ ಸುಮ್ಮನೆ ಇದ್ದೀವಿ. ನೋಡಿ ಫ್ರೆಂಡ್ಸ್, ಪಬ್ಲಿಕ್ ಫುಲ್ ರಶ್. ಇವತ್ತು ಏನದ ಮಗ, ಇವತ್ತು ತೇರದಲ್ಲ, ತೇರಂದ್ರೆ ರಥೋತ್ಸವ ಇದೆ.
ಸೊ ಗೈಸ್, ಫೈನಲಿ ನಾವು ಬಂದೇವು, ತೇರಿಲ್ಲದ ಗುಡಿ ಮುಂದದ. ಸೊ ನಮ್ಮ ಆನ್ the gang already ರನ್ನಿಂಗ್ದಾಗ ಅದ. ಸೊ ನೋಡ್ರಿ. ಸೊ ಫ್ರೆಂಡ್ಸ್ ನೋಡ್ರಿ, ಈಗ ಒಳ ನಡ್ದೇವಿ.
ನೋಡಿ ಫ್ರೆಂಡ್ಸ್, ಹುಮ್ನಾಬಾದ್ ಜಾತ್ರೆಗೆ ಬಂದಿದೀವಿ. ಫುಲ್ ರಶ್ ಪಬ್ಲಿಕ್ಕು, ನೋಡಕ್ ಆಗ್ತಿಲ್ಲ ಕಣ್ಣಿಂದ. ಇರುವೆ ತರ ಓಡಾಡ್ತಾ ಇದಾರೆ ಇಲ್ಲಿ. ಯೂಟ್ಯೂಬರ್ ಇರುವೆ, ಇವನು ಸಿಂಹ ಅಂತೆ.
ಕಡ್ಚಿ ಕಡ್ಚಿ ತಗೊಂಡ್ ಹೊಡಿತೀವಲ್ಲ ಅವನಿಗೆ.
ಇವ್ನ್ ತೊಡ್ಲಾಕ್ಬಿಟ್ಟೈತಿ ಇವಾಗ ನೋಡಿ ಫುಲ್.
ನಿಂದರ್ಸ್, ಗ್ಯಾಪ್ ಕೊಡು ಮತ್ತೆ ಮುಂದೆ. बोलो भारत माता की जय! श्रीराम जय, श्रीराम जय, श्रीराम।
ಏ ಬಾನ್ಯಾ, ನಿನ್ ಲೈಟು, ನಿನ್ ಲೈಟು. ನಮ್ಮೂರ್ ಜಾತ್ರಿ ನೋಡ್ಬಾರ್ದು, ಬರ್ರಿ.
ನೋಡ್ ಬರ್ರಿ. ಬೋಲೋ ವೀರಭದ್ರೇಶ್ವರ ಮಹಾರಾಜ್ ಕಿ. ಸೊ ಫ್ರೆಂಡ್ಸ್, ನಾವು ಫೈನಲಿ ಒಳ ನಡೆದೇವಿ. ಹೊಸ ವಿಡಿಯೋ ಮಾಡ್ತಾರೆ, ಹೊಸ ಮಂದಿ ನೋಡೋ ಸಲಕ.
ಮುಂದೆ ಡಿಜೆ ಅದ ರೀ, ಡಿಜೆ.
ಫುಲ್ ಕಿರಾಯ್ ಡಿಜೆ ರೀಲ್ ವಿಡಿಯೋ ಮಾಡ್ತಾರೆ, ಎಲ್ಲ ನೋಡ್ತಾ ನಮಗ್ ನಾಚಿಕೆ ಗಿಚ್ಚ ಹೊಂಟದ.
ಹೋಗಿ ಗಿಚ್ಚಿ ಕುಣ್ಯಾಮ್ರಿ.
ಸೊ
ಲಾಸ್ಟ್ ಕುಣಿತೀವಿ ನೋಡ್ರಿ. ಏನ್ರ ಫುಲ್ ವಿಡಿಯೋ ನೋಡ್ಬೇಕಂದ್ರ ಯೂಟ್ಯೂಬ್ನಾಗ ಹೋಗ್ರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ.
ಇಷ್ಟು ಮಾಡಿ ನೀವು ಪುಣ್ಯ ಕಟ್ಕೊಳ್ಳಿ.
ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರ್ಲಿ, ನಮ್ಮ ಆಶೀರ್ವಾದ ನಿಮ್ಮ ಮೇಲೆ ಇರ್ಲಿ ಅಂತ ತಿಳ್ಕೊತಾ ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ. ಗುಡಿಗೆ ಬಂದು ದೇವ್ರಿಗೆ ನೋಡ್ರಿ, ಹುಡುಗಿಯರಿಗೆ ನೋಡಕ್ ಹೋಗ್ಬೇಡ್ರಿ.
ಹಾ, ನಮ್ಮೂರು ಹಂಗೆ ನಮ್ಮೂರ್ ಜಾತ್ರೆ ಬಿ ನೋಡೋಣ ಬರ್ರಿ.
ಸೊ ಫೈನಲಿ ಡಿಜೆ ಓ ಅಂದ್ರೆ ನಮಗ್ ಓನಲ್ರಿ. ಸೊ ಹುಮ್ನಾಬಾದ್ ಸೊ ಡಿಜೆ ಹಿಂಗ ನೋಡ್ರಿ ಈಗ.
ಸರ್.
ವಂದೇ ಜೈ ಶ್ರೀರಾಮ್. ಅಣ್ಣವ್ರು ಲವ್ you ಅಣ್ಣ,
ಯೂಟ್ಯೂಬ್ ಚಾನಲ್ क्या है?
ಸಿಗ್ತೋಡ್ರಿ ಈಗ.
Mr. Bk vlog. ನೋಡ್ರಿ, ಜಾತ್ರೆ ಎಷ್ಟ್ ಗಿಚ್ಚದ ಅಂತ ನೋಡ್ರಿ. ಕೂಡ ಮಲದ್ದೇವ್ ಕರಡಿಗೆ ಯೂಟ್ಯೂಬ್ ರೊಕ್ಕ ಬಂದಿಲ್ರಿ ನಾ, ಅದಕ್ಕೆ ಕೂಳಕ್ಕಾಗಿಲ್ಲ. ನೀವು ಸಪೋರ್ಟ್.
ನಾವು ಅವರನ್ನು ಕರೆಸಿ ಅವರಿಗೆ ವಾಪಸ್ ಕೊಟ್ಟಿದ್ದೇವೆ. ನಮ್ಮ ಸ್ವಯಂ ಸೇವಕರಲ್ಲಿ ಪ್ರಾಮಾಣಿಕತೆ ಇದೆ. ಅವ್ರ ಕೈಯಲ್ಲಿ ಏನಾದ್ರೂ ನಿಮ್ಮ ವಸ್ತುಗಳು ಸಿಕ್ಕರೆ.
ಸೊ ಫ್ರೆಂಡ್ಸ್, ಫೈನಲಿ ಗುಡಿನೊಳಗೆ ಬಂದೇವಿ ಈಗ. ಗುಡಿ ನೋಡಿದೆವು, ಡೇಂಜರು ಕರ್ಕೆ ಒಳಗೆ ಬಿಡಪ್ಲೆ ಇಲ್ಲ, ಪಬ್ಲಿಕ್ ಪೂರ ಲಾಸ್ಟ್ ಇದೆ ನೋಡ್ರಿ. ಇಲ್ಲಿಂದ ದರ್ಶನ ಪಡ್ಕೋರಿ ಎಲ್ಲರೂ. ಈ ಕಡೆ ಸೈಡಿಗೆ ಮತ್ತೊಂದು ಫಂಕ್ಷನ್ ಹಾಲ್ ಅದ, ಗಿಚ್ಚಿ ಗಿಲಿಗಿಲಿ ಅಂತ ಹೇಳಿ ಹಿಂಗೆ ನೋಡ್ರಿ. ಫಂಕ್ಷನ್ ಹಾಲ್ ಇಲ್ಲ ನೋಡ್ರಿ. ಸೊ ಇದು ಗುಡಿ ಅದ ನೋಡ್ರಿ. ಸೊ ಫ್ರೆಂಡ್ಸ್, ಈಗ ಏನು ಈ ಗುಡಿ ನೋಡಲತ್ರಿ, ಕ್ರಿಸ್ತ ಶಕ 1725ರಲ್ಲಿ ರಾಜ ರಾಮಚಂದ್ರ ಅಂಬೋರು ನಿರ್ಮಿಸ್ಯಾರ. ಸೊ ಈ ಜಾತ್ರೆ ವರ್ಷಿಗೊಮ್ಮೆ ನಡೀತದೆ ರೀ, ಜನವರಿ ಇಲ್ಲಾಂದ್ರೆ ಫೆಬ್ರವರಿದಾಗ 7 ದಿನ ಕಾಲ ಜಾತ್ರೆ ಮಹೋತ್ಸವ ನಡೀತದ. ಸೊ ಈ ಒಂದು ಜಾತ್ರೆ ಮಹೋತ್ಸವನೊಳಗೆ ತುಂಬ ದೂರ ದೂರ್ಲಿಂದ ಬರ್ತಾರೆ ರೀ, ಬೇರೆ ಬೇರೆ ರಾಜ್ಯಲಿಂದ ಭೀ ಬರ್ತಾರೆ. ಸೊ ಈ ಗುಡಿಗೆ ಯಾರು ಭೀ ಬರ್ಬೋದು ರೀ. ಸೊ ಗುಲ್ಬರ್ಗಲಿಂದ 63 ಕಿಲೋಮೀಟ್ರ್ ಐತ್ರಿ. ಸೊ ಹಾಗೆ ಬಸವ ಕಲ್ಯಾಣದಿಂದ 26 ಕಿಲೋಮೀಟ್ರ್ ಅದ. ಸೊ ನಮ್ಮ ಬೀದರ್ ಬಗ್ಗೆದಾಗ ಹೇಳ್ಬೇಕಂದ್ರೆ ಬೀದರ್ಲಿಂದ 57 ಕಿಲೋಮೀಟ್ರ್ ಇರ್ತದ. ಸೊ ಆಲ್ರೆಡಿ ಅಲ್ಲಿ ರೈಲ್ವೆ ಸ್ಟೇಷನ್ ಭೀ ಅದ. ಸೊ ರೈಲ್ವೆ ಸ್ಟೇಷನ್ಲಿಂದ ಅಂದ್ರೆ 2 ಕಿಲೋಮೀಟ್ರ್ ಗುಡಿ ಐತಿ ರೀ. ಹೋಗ್ಲತ್ತೇವೆ ಮನೆಗೆ, ಪೂರ ಎಲ್ಲ ಮುಗಿಸ್ಕೊಂಡು. ಬಟ್ ಚಳಿ ಬೈ ಲಾಸ್ಟ್ ಪೂರಾ ಕೊಟ್ಟು ಹಿಡ್ದ ಹೋಗತ್ತಾನ. ಏನಾಯ್ತು ಇನ್ನ ಹಾಲತ್ ಮುಂದಕ್ಕೆ ಕುಂದಿರ್ತೇವೆ ಮಾಡ್ಕೊರ ನಮಗ. ವ್ಲಾಗ್ ಮಾಡೋ ಟೈಮ್ ಅಂದ್ರೆ ರೀ. ಸೊ ಈ ವ್ಲಾಗ್ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಿಮ್ಮ ದೋಸ್ತರಿಗೆಲ್ಲ ಶೇರ್ ಮಾಡಿರಿ, ನಮಗೆ ಸಬ್ಸ್ಕ್ರೈಬ್ ಮಾಡಿರಿ. ಇದೇ ಥರ ನಿಮ್ಮ ಸಪೋರ್ಟ್ ನಮ್ಮಲ್ಲಿ ಇರಲಿ. ಸೊ ಸಿಗರಿ ನೆಕ್ಸ್ಟ್ ವ್ಲಾಗ್ದಾಗ.
Yeah.